ನನ್ನ ಹೃದಯ ಬಾಂಧವರೇ, ಇಂದು ಭಾನುವಾರ ರಜೆ ಇತ್ತು. ಸುಮ್ಮನೆ ಏನು ಮಾಡೋದು, ಮನೇಲಿ ಬೇಜಾರಾಗ್ತಾ ಇತ್ತ, ಹಂಗೆ kadur ಕಡೆ ಅಂತ ಬಂದೆ. ಫ್ರೆಂಡ್ಸ್, ಹೀಗೆ ರೋಡಲ್ಲಿ ಹೋಗ್ತಿದ್ದೆ, ಸೈಡಲ್ಲಿ ನೋಡಿದರೆ ಕೇಕ್ ವರ್ಲ್ಡ್ ಬೇಕರಿ ಇತ್ತು. ಸರಿ tea ಕುಡಿಯೋಣ ಅಂತ ಮನಸ್ಸು ಚೇಂಜ್ ಆತಾ, ಅದಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಿ, ಹಾಗೆ ಕುಡಿಯೋಣ ಅಂತ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಕುಡಿದ್ಬಿಟ್ಟು ಹೇಗಿರುತ್ತಂತ ಟೇಸ್ಟ್ ಹಾಗೆ ಇದ್ರೆ ಹೇಳ್ತೀನಿ, ಎಕ್ಸ್ಟ್ರಾ ಬಿಲ್ಡಪ್ ಎಲ್ಲ ಹೇಳಲ್ಲ. ಫ್ರೆಂಡ್ಸ್, ಈ ಬೈಪಾಸ್ ರೋಡ್ ಬಂದು ಬಸ್ ಸ್ಟ್ಯಾಂಡಿಗೆ ಹೋಗುತ್ತೆ. ಫ್ರೆಂಡ್ಸ್, ನೀವು ನಮ್ಮ zero life channel first time ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಕೊನೆವರೆಗೂ ಮಿಸ್ ಮಾಡ್ದಂಗೆ ವೀಡಿಯೋ ನೋಡಿ ಇಷ್ಟ ಆದರೆ ಮನ್ಸಾರೆ ಲೈಕ್ ಕೊಡಿ ಫ್ರೆಂಡ್ಸ್. ಸಣ್ಣ ಪುಟ್ಟ ತಪ್ಪಾದರೆ ನಮ್ಮನೆ ಹುಡುಗ ಅಂತ ಕ್ಷಮಿಸಿ. ಫ್ರೆಂಡ್ಸ್, ನೀವು kadur ಬಂದು ನಮ್ಮ ಕೇಕ್ ವರ್ಲ್ಡ್ ಬೇಕರಿಯಲ್ಲಿ tea ಆಗಲಿ ಏನೋ sweet ಏನು ತಂಡಿದ್ರು ಕಮೆಂಟ್ ಮಾಡಿ ತಿಳಿಸಿ. tea ಹಾಂ ಏಕ್ ಚಾಯ್ ಅಣ್ಣ, ಒಂದು ಪಾಲ್ಕೋವಾ ಪಾಲ್ಕೋವಾ ಒಂದು. ಇದು ವಾங்கிக்கிறது sweet. ಎಲ್ಲ ಬೇಕರಿಗಳಿಗೂ ಫ್ರೆಂಡ್ಸ್ ಸ್ಪೆಷಲಾಗಿ ಮಾಡೋದಂದರೆ ಕೇಕ್ ಒಂದು, ಹ್ಯಾಪಿ ನ್ಯೂ ಇಯರಿಗೂ ಮತ್ತು ಬರ್ತಡೇ, ಫ್ರೆಂಡ್ಸ್ ಜೊತೆ ಫ್ಯಾಮ್ಲಿ ಜೊತೆ ಏನಾರು ಪಾರ್ಟಿ ಮಾಡಿದಾಗಲೂ ಆ ಪಾರ್ಟಿಗೂ ಕೇಕ್ ಕಟ್ ಮಾಡ್ತಾರೆ. ಮತ್ತು ಅರೇಂಜ್ ಮ್ಯಾರೇಜಿಗೂ ಮತ್ತು ಏನಾರು ಬೇರೆ ಫಂಕ್ಷನ್ ಎಲ್ಲದಕ್ಕೂ ಕೇಕ್ ಕಟ್ ಮಾಡ್ತೀವಿ. ಅತಿಯಾಗಿ ನಾವು ಯೂಸ್ ಮಾಡೋದು ಬೇಕರಿಯಲ್ಲಿ ಅಂದರೆ ಕೇಕು. ಅದು ಬಿಟ್ಟರೆ ಬೇರೆ ತಾಂತಾರೆ ಮನೆಗೆ ಬೇಕಾದ sweet ಐಟಮ್. ಇದು sweet, ಚಾಕ್ಲೇಟು ನೋಡಿ ಎಷ್ಟು ಐಟಮ್ ಇದಾವಲ್ಲ. ಈ ಕೆಳಗಡೆ ಇರೋದೆಲ್ಲ ಮಕ್ಕಳಿಗೆ, ಅದರಲ್ಲೂ ಚಾಕ್ಲೇಟ್ ಐಟಮ್ ಇದ್ದಾವೆ. ಕೇಕುಗಳು ವೆರೈಟಿ ವೆರೈಟಿ ಆಗಿದೆ. ನನಗೆ ಜೋಲ್ಸೋರ್ತಾ ಇದೆ ಫ್ರೆಂಡ್ಸ್ ಈಗ ಹೇಳ್ತಿದ್ರೆ. ಫ್ರೆಂಡ್ಸ್, ನಾನು ಯಾವುದ್ರಲ್ಲಿ ವೀಡಿಯೋ ಮಾಡ್ತಿದ್ದೀನಿ ನೋಡಿ, ಮೊಬೈಲಲ್ಲೇ. ನನ್ನ ಹತ್ರ ಏನು ಹೈ ಕ್ವಾಲಿಟಿ ಕ್ಯಾಮ್ರಾ ಇಲ್ಲ, ಒಂದು ಫೋನ್ ಇದೆ ವಿವೋ ವೈ ಸೆವೆಂಟಿ ತ್ರೀ ಅಂತ, ಅದರಲ್ಲೇ ವೀಡಿಯೋ ಮಾಡೋದು. ಹ್ಞೂ ಟೀದಂದ್ರೆ ಅಣ್ಣ ಪಾಲ್ಕೋವ ಒಂದು ಕೊಡಿ ಅಣ್ಣ, ಇದು ಕೊಡಿ sweet ಪಾಲ್ಕೋವ. ಎಲ್ಲಿದೆಯಲ್ಲ ಕೆಳಗಡೆ ಒಂದು, ಇಲ್ಲೇ ಒಂದು ತಿನ್ನಕ್ಕೆ. ಇದು ಅಂಕ್ಲಾ ಇದ್ರ ವಾங்கிக்கிறது sweet. ಫ್ರೆಂಡ್ಸ್, ಆ ಕಡೆ ಪಾಲ್ಕೋವಾ ತಾಂತಿದ್ದೆ, ತಾಂಡಾಗ ಅಣ್ಣ ಬರ್ರಿ tea ಆಯ್ತು ಅಂತ ಹೇಳಿದ್ರು, ಬಿಸಿ ಕಡಿಮೆ ಆಗುತ್ತಂತ. ಆಲ್ರೆಡಿ ಒಂದು ನಿಮಿಷ ಆಗ್ಬಿಟ್ಟಿದೆ ಇಟ್ಟು. ಈಗ ಪಾಲ್ಕೋವಾ ತಿಂತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಬಾಯಲ್ಲಿ ಇಟ್ಟರೆ ಹ್ಞೂ ಸಖತ್ತೈತೆ ಟೇಸ್ಟು, ನನಗೆ ತುಂಬ ಇಷ್ಟ ಆಯಿತು. ತುಪ್ಪ ಹಾಕಿದ್ದಾರೆ, ಸಖತ್ತೈತೆ. ನೀವು ಟ್ರೈ ಮಾಡಿ, ಪಾಲ್ಕೋವಾ ತಿಂದಿರೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ತುಂಬ ಇಷ್ಟ ಆಯಿತು, ಕರಗುತ್ತೆ ಫ್ರೆಂಡ್ಸ್, ಹಂಗೆ ಸೂಪರಾಗಿದೆ ಮಾತ್ರ. ಫ್ರೆಂಡ್ಸ್, ಈಗ tea ಕುಡಿತಾ ಇದ್ದೀನಿ. ಹ್ಞೂ ಹ್ಞೂ ಟೇಸ್ಟು ಪರವಾಗಿಲ್ಲ ಫ್ರೆಂಡ್ಸ್, ಸೂಪರಾಗಿದೆ tea ಇದು, ಚೆನ್ನಾಗಿದೆ. ನೀವು ಬೇಕ್ರಿಗೆ ಹೋಗಿ sweet ತಿಂತ tea ಕುಡ್ದಿದ್ರೆ ಕಮೆಂಟ್ ಮಾಡಿ ತಿಳಿಸಿ.
sweet ತಿಂತ tea ಕುಡಿತೀನಿ.
ನಾನು ಇದೇ ಫಸ್ಟ್ ಟೈಮ್ ಈ ಥರ ಮಾಡ್ತಿರೋದು. ನನಗೆ ತುಂಬ ಇಷ್ಟ ಆಯಿತು ಪಾಲ್ಕೋವಾ ಟೀನು. ಆದರೆ ಟೀಗೆ ಸಕ್ಕರೆ ಕಡಿಮೆ ಇದೆ ಅಂತ ಆಗಿದೆ.
ಪಾರ್ಲೆಜಿ ಬರ್ರಿ.
sweet ತಿಂತ tea ಕುಡಿದ್ರೆ ಇನ್ನೇನು ಸಕ್ಕರೆ ಇರಲ್ಲ ಫ್ರೆಂಡ್ಸ್.
ಹ್ಮ್.
ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ಮತ್ತು ನಿಮಗೆ ಗೊತ್ತಿರ್ತಾರಲ್ಲ ಅಂಥವ್ರ ಜೊತೆ ಎಲ್ಲ ಆರಾಮಾಗಿ ಬಂದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆರಾಮಾಗಿ tea ಕುಡಿದು ಹೋಗ್ಬೋದು.
ಇದು ವಾಂಗಿರ ಬರ್ರಿ.
ಚೆನ್ನಾಗಿದೆ. ನೀವು ಮನೆಗೆ ಮತ್ತೆ ಏನಾರು ತಗೊಂಡು ಹೋಗ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು ಪಾಲ್ಕೋವಾ ಮತ್ತು tea. ಇನ್ನು ಜೊಲ್ದು ಕುಡ್ದಿರೋ ಟೀದು ಮತ್ತು sweet ತಿನ್ನಲ್ಲ ಪಾಲ್ಕೋವಾ, ಅದಿನ್ನೂ ನಾಲ್ಗೆಲ್ಲಿ ಹಂಗೆ ರುಚಿ ಅಂಟ್ಕೊಂಡ್ಬಿಟ್ಟಿದೆ ಫ್ರೆಂಡ್ಸ್.
ಜ್ಯೂಸ್ ವಾಂಟ್ರಟಾ? ಆಪಲ್
ಸೂಪರಾಗಿತ್ತು ಫ್ರೆಂಡ್ಸ್. ರೇಟ್ ಬಂದು ಟೀಗೆ ಹತ್ತು ರೂಪಾಯಿ, ಪಾಲ್ಕೋವಾ ಹದಿನೈದು ರೂಪಾಯಿ ಕೊಡ್ಬೋದು ಫ್ರೆಂಡ್ಸ್ ಆರಾಮಾಗಿ. ನೀವು ಟ್ರೈ ಮಾಡಿ ನೋಡಿ ನಮ್ಮ ಕಡೂರಿಗೆ ಬಂದಾಗ ಕೇಕ್ ವರ್ಲ್ಡ್ ಬೇಕರಿಯಲ್ಲಿ. ಟ್ರೈ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ. ಆರಾಮಾಗಿ ನೋಡಿ, ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಎಲ್ಲ ಬಂದು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು.
ಖಾರ ಇದು ಆಯ್ತವೆ ಶಾಂಕಿಟ ಅಂಡಮ್ಮ.
ಖಾರ ಐಟಮ್ ಎಲ್ಲ ಇದ್ದಾವೆ, ಖಾರ ಮತ್ತು ಹಪ್ಳ ಏನೇನೋ ಇದಾವೆ ಫ್ರೆಂಡ್ಸ್. ಫ್ರೆಂಡ್ಸ್, ಆ ಬಾಕ್ಸಲ್ಲಿ ರೌಂಡಕ್ಕಿದೆಯಲ್ಲ ಪುರಿ ಉಂಡೆ ಲಾಡ್ ಟೈಪು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.
ಇದು sweet.
ಹಾಗೂ ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.